Hi friends, A N G boutique ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಚಾನಲ್ನಲ್ಲಿ ಜ್ಯುವೆಲ್ಲರಿ ಡೀಟೇಲ್ಸ್ ಮತ್ತು ಡ್ರೆಸ್ಸಸ್, ಸ್ಯಾರೀಸ್ ಕಲೆಕ್ಷನ್ ಬಗ್ಗೆ ತೋರಿಸಲಾಗುತ್ತೆ. ಯೂನಿಕ್ ಕಲರ್ಸ್ ಡಿಸೈನ್ಸಲ್ಲಿ ಇರುವಂತಹ ಡ್ರೆಸ್ಸಸ್ ನಮ್ಮ ಹತ್ರ ಲಭ್ಯವಿದೆ. ಆನ್ಲೈನ್ನಲ್ಲಿ ನೀವು ಬುಕ್ ಮಾಡಿದರೆ ಫ್ರೀ ಶಿಪ್ಪಿಂಗ್ ಚಾರ್ಜ್ ಇರುತ್ತೆ. ಲೇಟೆಸ್ಟ್ ಕಲೆಕ್ಷನ್ ಡ್ರೆಸ್ಸಸ್ನ ನಾನು ಈ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ. ಗುಡ್ ಕ್ವಾಲಿಟಿ ಇದ್ದು ಅತಿ ಕಡಿಮೆ ದರದಲ್ಲಿ ಡ್ರೆಸ್ಸಸ್ ಕಲೆಕ್ಷನ್ ನಿಮಗೆ ಎಲ್ಲೂ ಸಿಗಲ್ಲ. ಬ್ಯೂಟಿಫುಲ್ ಡ್ರೆಸ್ಸಸ್ನ ಈ ವಿಡಿಯೋನಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನಿರಂತರವಾಗಿ ಅಪ್ಡೇಟ್ ಸಿಗಬೇಕು ಅಂದರೆ ಚಾನಲ್ನ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಇಲ್ಲಿ ನೋಡ್ತಾ ಇದ್ದೀರಾ, ಬ್ಲೂ ಕಲರ್ನಲ್ಲಿ ಚೂಡಿದಾರ್ ಆಲ್ರೆಡಿ ರೆಡಿಮೇಡ್ ಸ್ಟಿಚ್ಡ್ ಇದು. ನಿಮ್ಗೆ ಎಲ್ಲ ಸೈಜುಗಳಲ್ಲಿ ಲಭ್ಯ ಇರುತ್ತೆ. ಮತ್ತೆ ಮೆಟೀರಿಯಲ್ ಕೂಡ ನೋಡಿ ನೀವೇ, ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿದೆ. ಇದು ಆಫೀಸ್ಗೆ ಮತ್ತೆ ಎಲ್ಲ ಕಡೆನೂ ನೀವು ಹಾಕೊಂಡು ಹೋಗ್ಬೋದು. ತುಂಬ ಕಂಫರ್ಟಬಲ್ ಆಗಿ ಇರುತ್ತೆ, ಸ್ಕಿನ್ಗೆ ತುಂಬಾನೇ ಕಂಫರ್ಟಬಲ್ ಆಗಿರುತ್ತೆ. ಮಧ್ಯದಲ್ಲಿ ಎಂಬ್ರಾಯ್ಡ್ರಿ ಬಂದು ಗ್ರ್ಯಾಂಡ್ ಲುಕ್ ಕೊಟ್ಟಿದ್ದಾರೆ. ಇದಕ್ಕೆ ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಫ್ರೀ ಸೈಜ್ನಲ್ಲೇ ಇದೆ ನೋಡಿ. ಬಾಟಮ್ ಕೂಡ ಮೇಲೆ ಎಲಾಸ್ಟಿಕ್ ಬಂದು ಸ್ಮಾಲ್ ಡಿಸೈನ್ ಪ್ರಿಂಟ್ಸ್ ಕೊಟ್ಟಿದ್ದಾರೆ, ತುಂಬಾನೇ ಚೆನ್ನಾಗಿದೆ. ಆಮೇಲೆ ಇಲ್ಲಿ ದುಪ್ಪಟ ನಾನು ತೋರಿಸ್ತಾ ಇದ್ದೀನಿ ಮೇಲೆ, ಅದು ಎಷ್ಟು ದೊಡ್ಡದಾಗಿದೆ ಅಂತ ನೀವು ನೋಡ್ತಾ ಇದ್ದೀರಾ, ತುಂಬಾನೇ ದೊಡ್ಡದಾಗಿದೆ. ಕಾಟನ್ ಇದು. ನಿಮ್ಗೆ ಎಲ್ಲ ಸೈಜುಗಳು ಸ್ಮಾಲ್ ಇಂದ ಹಿಡಿದು ಡಬಲ್ ಎಕ್ಸೆಲ್ ವರೆಗೂ ಸೈಜುಗಳು ಸಿಗುತ್ತೆ, ಕಲರ್ಸು ಸಿಗುತ್ತೆ. ನೀವು ಆರ್ಡರ್ ಮಾಡಿದ ತಕ್ಷಣ ನಾವು ನಿಮಗೆ ಕೊರಿಯರ್ ಮಾಡ್ತೀವಿ, ಫ್ರೀ ಶಿಪ್ಪಿಂಗ್ ಇರುತ್ತೆ. ನೋಡಿ, ಫೈನಲ್ ಆಗಿ ನಾನು ಡ್ರೆಸ್ನ ಸೆಟ್ ಮಾಡಿದ್ದೀನಿ. ವೇಲ್ ಕೂಡ two point two five meters ಇದೆ, ದೊಡ್ಡದಾಗಿದೆ. ಇದರ ಬೆಲೆ ಬಂದು ನಿಮಗೆ ತುಂಬಾನೇ ಚೀಪ್ ರೇಟಲ್ಲಿ ಸಿಗ್ತಾ ಇದೆ, ನಿಮ್ಗೆ ಎಲ್ಲೂ ಸಿಗಲ್ಲ ಸ್ನೇಹಿತರೆ. ಕೇವಲ ಎಂಟುನೂರು ರೂಪಾಯಿ ಅಷ್ಟೇನೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಾ, ಗೌರಿ ಗಣೇಶ ಹಬ್ಬ ಬರ್ತಾ ಇರೋದ್ರಿಂದ ಗ್ರ್ಯಾಂಡ್ ಲುಕ್ ಕೊಡುವಂತಹ ನಾನು ಚೂಡಿದಾರ್ನ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಎಂಬ್ರಾಯ್ಡ್ರಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಪ್ರೀಮಿಯಂ ಕಾಟನ್ ಇದು, ತುಂಬಾ ಒಳ್ಳೆ ಕಾಟನ್, ಬಟ್ಟೆ ವೆರಿ ಸ್ಮೂತ್ ಆಗಿ ತುಂಬಾನೇ ಚೆನ್ನಾಗಿದೆ. ಇನ್ನು ಇಲ್ಲಿ ಸೈಡ್ ಕಟ್ ನೀವು ನೋಡ್ಬೋದು, ಅಲ್ಲಿನೂ ಎಂಬ್ರಾಯ್ಡ್ರಿ ಬಂದಿದೆ. ಈ ವಿಡಿಯೋನಲ್ಲಿ ನಿಮಗೆ ಕಾಣಿಸ್ತಾ ಇದೆ. ಸೈಡ್ ಕಟ್ ಬಂದ್ಬಿಟ್ಟು ಅಲ್ಲಿನೂ ಎಂಬ್ರಾಯ್ಡ್ರಿ ಕೊಟ್ಟಿದ್ದಾರೆ. ಇನ್ನು ನಿಮಗೆ ಲೂಸ್ ಆಯಿತು ಅಂದರೆ ಸೈಡ್ಗೆ ಈ ಥರ ಎಲ್ಲ ಕಟ್ಕೊಂಡ್ರೆ ಸೈಜ್ ಸರೋಗುತ್ತೆ, ಅಥವಾ ಇನ್ನೂ ಬೇಕು ಅಂದ್ರೇನು ನಿಮಗೆ ಸೈಜ್ ಅಡ್ಜಸ್ಟ್ ಮಾಡ್ಕೋಬೋದು ನೀವು. ಇದು ಕೇವಲ ಎಕ್ಸೆಲ್ ಸೈಜ್ನಲ್ಲಿ ಮಾತ್ರ ಸಿಗುವಂತಹದ್ದು ಈ ಚೂಡಿದಾರು, ಬೇರೆ ಸೈಜುಗಳಲ್ಲಿ ಲಭ್ಯ ಇಲ್ಲ ಸ್ನೇಹಿತರೆ. ಇದಕ್ಕೆ ಬಾಟಮ್ ಬಂದು ಈ ರೀತಿ ಬರುತ್ತೆ, ಮೇಲ್ಗಡೆ ಎಲಾಸ್ಟಿಕ್ ಇದೆ, ತುಂಬಾ ಕಂಫರ್ಟಬಲ್ ಆಗಿದೆ. ಇನ್ನು ನಾವು ದುಪಟ್ಟ ನೋಡೋಣ.
ನೋಡಿ, ಈ ಕಲರಲ್ಲಿ ದೊಡ್ಡದಾಗಿ ಬಂದಿದೆ ವೇಲ್ ಕೂಡ ಮ್ಯಾಚ್ ಆಗೋ ಥರ. ಇದು ಸ್ವಲ್ಪ ಸಿಲ್ಕ್ ಮೆಟೀರಿಯಲ್ ಅಲ್ಲಿ ಇದೆ. ತೋರಿಸ್ತಾ ಇದ್ದೀನಿ ನಿಮಗೆ ಯಾವ ಥರ ಗ್ರ್ಯಾಂಡ್ ಲುಕ್ ಕೊಡ್ತಾ ಇದೆ, ಎಷ್ಟು ಚೆನ್ನಾಗಿದೆ ಅಂತ. ತುಂಬಾನೇ ಚೆನ್ನಾಗಿದೆ ಸ್ನೇಹಿತರೆ. ಇದು ಕೇವಲ ಎಕ್ಸೈ ಎಕ್ಸೆಲ್ ಸೈಜ್ನಲ್ಲಿ ಸಿಗುವಂತಹದ್ದು. ಬೆಲೆ ಬಂದು ಸಾವಿರದ ನೂರು ರೂಪಾಯಿ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಇನ್ನು ಇದರಲ್ಲಿ ನಿಮಗೆ ಬೇರೆ ಬೇರೆ ಕಲರ್ ಸಿಗುತ್ತೆ ನಿಮಗೆ, ಬೇರೆ ಬೇರೆದು ಯೂನಿಕ್ ಕಲರ್ಸ್. ನಿಜವಾಗ್ಲೂ ನೋಡಿ, ತುಂಬಾ ಲಿಮಿಟೆಡ್ ಸ್ಟಾಕ್ ಇದೆ ಸ್ನೇಹಿತರೆ. ತುಂಬಾನೇ ಬೇಗ ಸೇಲ್ ಸೇಲ್ ಆಗ್ತಾ ಇದೆ. ನೋಡಿ, ಎಲ್ಲ ಕಲರ್ಸ್ ಅಲ್ಲಿ ಸಿಗ್ತಾ ಇದೆ. ಬ್ಲ್ಯಾಕ್ ಎಲ್ಲ ಅಟ್ರಾಕ್ಟಿವ್ ಕಲರ್ಸು, ತುಂಬಾ ಯೂನಿಕ್ ಕಲರ್ಸ್ ಅಂತಾನೆ ಹೇಳ್ಬೋದು. ಬು ಆರ್ಡರ್ ಮಾಡಿದ ತಕ್ಷಣ ಸೇಲ್ ಆಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ನೀವು ಬುಕ್ ಮಾಡಿ, ನಾನು ವಾಟ್ಸಾಪ್ ನಂಬರ್ ಕೊಡ್ತೀನಿ, ಅದರಲ್ಲಿ ನೀವು ಬುಕ್ ಮಾಡಿಕೊಂಡ್ರೆ ಫ್ರೀ ಶಿಪ್ಪಿಂಗ್ ನಿಮ್ಮ ಮನೆಗೆ ಬಂದು ತಲುಪುತ್ತೆ. ಇನ್ನು ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಕುರ್ತಾ ಕಾಟನ್ನಲ್ಲಿ ತುಂಬಾ ಚೆನ್ನಾಗಿ ಎಂಬ್ರಾಯ್ಡ್ರಿ ಬಂದಿದೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಗ್ರ್ಯಾಂಡ್ ಲುಕ್ ಕೊಡ್ತಾ ಇದೆ. ಕೆಳಗಡೆ ನೀವು ಲೆಗಿನ್ ಮ್ಯಾಚ್ ಆಗುವಂಥದ್ದು ಹಾಕೊಂಡ್ರೂ ಸಾಕು, ಚೆನ್ನಾಗಿ ಕಾಣಿಸ್ತಾ ಇದೆ. ಸೈಡ್ ಕಟ್ಟಿದ್ದು, ಇಲ್ಲಿನೂ ಎಂಬ್ರಾಯ್ಡ್ರಿ ಬಂದಿದೆ. ತುಂಬಾನೇ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಸ್ನೇಹಿತರೆ. ಇದು ಬಂದು ನಿಮಗೆ ಕೇವಲ ಏಳ್ನೂರ ಐವತ್ತು ರೂಪಾಯಿನಲ್ಲೇ ಸಿಗ್ತಾ ಇದೆ. ತುಂಬಾ ಫ್ರೀ ಸೈಜ್ನಲ್ಲಿ ಎಲ್ಲಾ ಸೈಜುಗಳು ನಿಮಗೆ ಲಭ್ಯವಿದೆ. ಇಮ್ಮಿಡಿಯೇಟ್ ಆಗಿ ನೀವು ಬೇಕು ಅಂದ ತಕ್ಷಣ ಆರ್ಡರ್ ಮಾಡಿ. ಸ್ಟಾಕ್ ವೆರಿ ಲಿಮಿಟೆಡ್ ಆಗಿದೆ ಸ್ನೇಹಿತರೆ, ಬೇಗನೆ ಸ್ಟಾಕ್ ಖಾಲಿ ಆಗ್ತಾ ಇದೆ. ದಯವಿಟ್ಟು ಬೇಗ ಆರ್ಡರ್ ಮಾಡಿ. ಶಿಪ್ಪಿಂಗ್ ಚಾರ್ಜ್ ಬಂದು ಎಲ್ಲದಕ್ಕಷ್ಟೇ ಫ್ರೀ ಇರುತ್ತೆ. ದಯವಿಟ್ಟು ಅದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಫ್ರೀ ಶಿಪ್ಪಿಂಗ್ ಇರುತ್ತೆ. ನೀವು ಆರ್ಡರ್ ಮಾಡಿದ ತಕ್ಷಣ ನಿಮ್ಮ ಮನೆ ಬಾಗಿಲಿಗೆ ತಲುಪುತ್ತೆ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇದ್ದೀರಾ ನೀವು ಮಾರ್ಬಲ್ ಕುರ್ತಿ. ಲೆಂತ್ ನೋಡಿ ಎಷ್ಟು ಲೆಂತ್ ಇದೆ ಅಂತ. ತುಂಬಾನೇ ಕಂಫರ್ಟಬಲ್ ಇದು ಇರುತ್ತೆ. ಹಾಕೊಂಡಾಗ ನಾವು ಆಫೀಸ್ ವೇರ್ ಆಗಿರ್ಬೋದು ಅಥವಾ ಮನೆಯಲ್ಲಿ ಡೈಲಿ ಯೂಸ್ಗಾಗಿರ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ ಸ್ನೇಹಿತರೆ ನಿಜವಾಗ್ಲೂ ಇದು. ಈ ಸೆಟ್ ಬಂದು ಡಿಫ್ರೆಂಟ್ ಕಲರ್ಸ್ ಅಲ್ಲಿ ನಿಮ್ಗೆ ಸಿಗುತ್ತೆ. ಬೇರೆ ಬೇರೆ ಕಲರ್ಸು ಬೇರೆ ಬೇರೆ ಸೈಜುಗಳಲ್ಲಿ ಕೂಡ ನಿಮ್ಗೆ ಸಿಗುತ್ತೆ. ಈ ರೀತಿ ಬ್ಲೂ, ಆಮೇಲೆ ರೆಡ್, ಎಲ್ಲ ಕಲರ್ಸ್ ಅಲ್ಲಿ ಎಲ್ಲ ಸೈಜುಗಳಲ್ಲಿ ನಿಮ್ಗೆ ಸಿಗುತ್ತೆ. ಎಸ್ ಇಂದ ಹಿಡಿದು ಎಕ್ಸೆಲ್ ಸೈಜುಗಳವರೆಗೂ ನಿಮ್ಗೆ ಸಿಗುತ್ತೆ. ಈ ಇದರ ಬೆಲೆ ಬಂದು ನಿಮ್ಗೆ ಕೇವಲ ಮುನ್ನೂರು ರೂಪಾಯಿಗಳು ಅಷ್ಟೇನೆ. ನೀವೇನಾದ್ರೂ ಎರಡು ಸೆಟ್ಟು ಈ ಇದು ತಗೊಂಡ್ರೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಆರ್ನೂರು ರೂಪಾಯಿ ಆಗುತ್ತೆ ಎರಡು ಸೆಟ್ಟಿಗೆ. ನೀವು ಸಿಕ್ಸ್ ಹಂಡ್ರೆಡ್ ಕೊಟ್ಟು ಎರಡು ಸೆಟ್ಟು ನೀವು ತಗೊಂಡ್ರೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಓಕೆನಾ ಸ್ನೇಹಿತರೆ? ತುಂಬಾನೇ ನೋಡಿ ಲೆಂತ್ ನೋಡಿ, ನೀವು ಚೂಡಿದಾರ್ ನೋಡಿ, ತುಂಬಾನೇ ಕಂಫರ್ಟಬಲ್ ಆಗಿರುವಂತಹದ್ದು ಇದು. ಡೈಲಿ ವೇರ್, ಆಫೀಸ್ ವೇರ್, ಎಲ್ಲ ಕಾಲೇಜ್ಗಳಿಗೂ ಎಲ್ಲ ಕಡೆನೂ ಹಾಕೊಂಡು ಹೋಗ್ಬೋದು.
ಚೂಡಿದಾರ್ ಪ್ಯಾಂಟನ್ನು ಕಾಟನ್ ಒಳ್ಳೆ ಮೆಟೀರಿಯಲ್ನಲ್ಲಿ ಇದೆ ಇದು. ಆಮೇಲೆ ಫ್ರೀ ಸೈಜ್ನಲ್ಲಿ ಇದೆ, ಎಲ್ಲ ಕಲರ್ಸು ಲಭ್ಯ ಇರುತ್ತೆ. ಇದರ ಬೆಲೆ ಬಂದು ಮುನ್ನೂರು ರೂಪಾಯಿಗಳು. ನೀವು ಎರಡು ತಗೊಂಡ್ರೆ ಫ್ರೀ ಶಿಪ್ಪಿಂಗ್ ಇರುತ್ತೆ ನಿಮಗೆ. ಕಲರ್ಸ್ ಎಲ್ಲ ಕಲರ್ಸು ನಿಮಗೆ ಸಿಗುತ್ತೆ. ತುಂಬ ಒಳ್ಳೆ ಮೆಟೀರಿಯಲ್ ಸ್ನೇಹಿತರೆ, ಎಲ್ಲರಿಗೂ ಮ್ಯಾಚ್ ಆಗುವಂತಹ ಕಲರ್ಸ್ ಎಲ್ಲ ನಿಮಗೆ ಸಿಗುತ್ತೆ. ನೀವು ಆರ್ಡರ್ ಮಾಡಿದ ತಕ್ಷಣ ನಿಮ್ಮ ಮನೆಗೆ ಬರುತ್ತೆ. ನೀವು ಈ ವಿಡಿಯೋನಲ್ಲಿ ನೋಡ್ತಾ ಇದ್ದೀರಾ ಪ್ಯಾಂಟ್ ಮೇಲೆ ಹಾಕೋ ಹಾಕೊಳ್ಳುವಂತಹ ಟಾಪ್ ಇದು. ಪ್ಯೂರ್ ಕಾಟನ್ ಇದು, ತುಂಬಾನೇ ಚೆನ್ನಾಗಿದೆ ಮೆಟೀರಿಯಲ್, ವೆರಿ ಸಾಫ್ಟ್ ಆಗಿ ತುಂಬಾನೇ ಚೆನ್ನಾಗಿದೆ. ಈ ಕಾಲೇಜ್ ವೇರ್ಗೂ ಆಫೀಸ್ ವೇರ್ಗೂ ಹಾಕೊಂಡು ಹೋಗ್ಬೋದು. ಎಲ್ಲ ಪ್ಯಾಂಟುಗಳ ಮೇಲೆ ಸೆಟ್ ಆಗುತ್ತೆ. ಆಮೇಲೆ ನೀವು ಇಲ್ಲಿ ನೋಡ್ತಾ ಇದ್ದೀರಾ ಎಷ್ಟು ಲೆಂತ್ ಇದೆ ಅಂತ. ಶಾರ್ಟ್ ಆದ್ರೂ ತುಂಬಾನೇ ಲೆಂತಿ ಇದೆ ಇದು. ಶಾರ್ಟ್ ಟಾಪ್ ಅಂತ ಹೇಳೋದಕ್ಕಷ್ಟೇನೆ ತುಂಬಾ ಲೆಂತಿ ಇದೆ. ತುಂಬಾ ಕಂಫರ್ಟಬಲ್ ಇರುತ್ತೆ. ಮನೆಯಲ್ಲಿ ಹಾಕೋಬಹುದು, ಆಫೀಸ್ಗೂ ಕಾಲೇಜಸ್ಗೂ ಹಾಕೋಬಹುದು. ಬಟ್ ಇಲ್ಲಿ ಎಲ್ಲ ಸೈಜುಗಳು ನಿಮಗೆ ಸಿಗಲ್ಲ ಸ್ನೇಹಿತರೆ. ಕೇವಲ ಎಕ್ಸೆಲ್ ಅಲ್ಲ, ಕೇವಲ ಎಕ್ಸೆಲ್ ಮಾತ್ರ ಸೈಜ್ ಸಿಗುತ್ತೆ. ಮಧ್ಯದಲ್ಲಿ ಈ ರೀತಿ ಡಿಸೈನ್ ಕೊಟ್ಟಿದ್ದಾರೆ, ಕೆಳಗಡೆನೂ ಬಾರ್ಡರ್ ಟೈಪು ಈ ತರ ಕೊಟ್ಟಿದ್ದಾರೆ. ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ನೀವೇ ನೋಡಿ. ಇದರಲ್ಲಿ ನಿಮಗೆ ಡಿಫರೆಂಟ್ ಕಲರ್ಸ್ ಎಲ್ಲ ಸಿಗುತ್ತೆ ನೋಡಿ. ಎಲ್ಲ ಕಲರ್ಸು ಸಿಗುತ್ತೆ ನಿಮಗೆ. ತುಂಬಾ ಕಲರ್ಸ್ ಎಲ್ಲ ಯುನೀಕ್ ಆಗಿದೆ ನೋಡಿ. ಬ್ಲೂ, ಆಮೇಲೆ ಡಿಸೈನ್ಸು ನೋಡಿ ಡಿಫರೆಂಟ್ ಪ್ಯಾಟರ್ನ್ ಅಲ್ಲಿ ಬಂದು ತುಂಬಾನೇ ಚೀಪ್ ಅಂತಾನೆ ಹೇಳ್ಬೋದು. ನೀವು ಗೆಸ್ ಮಾಡಿರ್ಬೋದು ತುಂಬಾ ಕಾಸ್ಟ್ಲಿ ಇರುತ್ತೆ ಅಂತ, ಬಟ್ ಓನ್ಲಿ ಫೋರ್ ಫಿಫ್ಟಿ ಅಷ್ಟೇನೆ. ಫ್ರೀ ಶಿಪ್ಪಿಂಗ್ ಇರುತ್ತೆ. ನೀವು ಸಿಂಗಲ್ ಆಗಾದ್ರೂ ಆರ್ಡರ್ ಮಾಡಿ, ಫ್ರೀ ಶಿಪ್ಪಿಂಗ್ ಇರುತ್ತೆ. ನೋಡಿದಿರಲ್ಲ ಸ್ನೇಹಿತರೆ, ಕಡಿಮೆ ದರದಲ್ಲಿ ಎಷ್ಟು ಚೆನ್ನಾಗಿರೋ ಡ್ರೆಸ್ಸಸ್ನ ತೋರಿಸಿದ್ದೀವಿ ಅಂತ. ನಿಮಗೆ ಇಷ್ಟವಾದರೆ ಕಮೆಂಟಲ್ಲಿ ತಿಳಿಸಿ. ನಮ್ಮದು ಒಂದು ವಾಟ್ಸಾಪ್ ಗ್ರೂಪ್ ಇದೆ, ಅದರಲ್ಲಿ ನೀವು ಜಾಯಿನ್ ಆಗಬಹುದು. ನಿಮಗೆ ಇಷ್ಟವಾದ ಡ್ರೆಸ್ನ ಅಲ್ಲೇ ಆರ್ಡರ್ ಮಾಡ್ಬೋದು. ಕ್ವಾಲಿಟಿನಲ್ಲಿ ಮತ್ತೊಂದು ಮಾತೇ ಇಲ್ಲ, ಅಷ್ಟು ಚೆನ್ನಾಗಿದೆ. ಡ್ರೆಸ್ ತೊಗೊಂಡ್ಮೇಲೆ ನಿಮಗೆ ಅನಿಸುತ್ತೆ ಇಷ್ಟು ಕಡಿಮೆ ದರದಲ್ಲಿ ನಾವು ಡ್ರೆಸ್ನ ತೊಗೊಂಡಿದ್ದೀವಾ ಅಂತ. ನಿಮಗೆ ಇಷ್ಟವಾದಲ್ಲಿ ಆರ್ಡರ್ಗಾಗಿ ಕಮೆಂಟಲ್ಲಿ ತಿಳಿಸಿ. ನಾನು ನಿಮಗೆ ಫೋನ್ ನಂಬರ್ ಕೊಡ್ತೀನಿ. ಇನ್ನೂ ನಮ್ಮನ್ನು ಇನ್ಸ್ಟಾನಲ್ಲಿ ಫಾಲೋ ಮಾಡ್ಬೋದು. ಲೈವ್ ಪ್ರೋಗ್ರಾಮ್ಸು ಇರುತ್ತೆ. ಇನ್ನು ಮೊನ್ನೆ ಆದ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತುಂಬ ಡ್ರೆಸ್ಸಸ್ ಸೇಲ್ ಆಗಿದೆ. ಗೌರಿ ಗಣೇಶ ಹಬ್ಬಕ್ಕೆ ಸ್ಪೆಷಲ್ ಆಫರೇ ಕೊಡ್ತಾ ಇದ್ದಾರೆ. ಆ ಆಫರ್ಗಳು ಏನು ಅನ್ನೋದನ್ನು ಮುಂದಿನ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಕೂಡಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಖಂಡಿತ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಲೈಕ್ ಕೊಡೋದು ಮರಿಬೇಡಿ. Thanks for watching. ಮತ್ತೆ ಸಿಗೋಣ. Bye friends.